ನಮ್ಮ ಕಾಂಗ್ರೆಸ್ ನಾಯಕರು ಆ ಥರ. ಅದಲ್ಲದೆ ಸೋತಾಗ ಹೆದರಿ ಅಧಿಕಾರ ಇಲ್ಲ ಅಂದಾಗ ಇಷ್ಟೆಲ್ಲ ಟೀಕೆ ಟಿಪ್ಪಣಿ ಮಧ್ಯದಲ್ಲಿ ನಾನು ಚಂದ್ರಶೇಖರ್ ಬಿಟ್ಟರೆ ದೇಶದಲ್ಲಿ ಪಾದಯಾತ್ರೆ ಮಾಡಿದಂಥವ್ರು ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವರು, ರಾಹುಲ್ ಗಾಂಧಿ ಈ ವಯಸ್ಸಿನಲ್ಲಿ ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ ಒಂದು ನಿಲುವು ತಗೋತಾರಲ್ಲ, ಅವ್ರಿಗೆ ನಾವು ಹ್ಯಾಂಡ್ಸಪ್ ಅಲ್ವಾ.
ಈ ವಿಚಾರಕ್ಕೆ ಸರ್ ಬಹಳ ಆಸೆ ಆಕಾಂಕ್ಷೆ ಕರ್ನಾಟಕದವ್ರಿಗೆ ಜಾಸ್ತಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಆ ಸ್ಥಾನದಲ್ಲಿ ನೋಡಬೇಕು ಅಂತ.
ಈ ಸಾರಿ ಬಹುಶಃ ಇನ್ನೊಂದು ಮೂವತ್ತು ಸೀಟು
ಹ್ಞೂ
ಇಂಡಿಯಾ ಒಕ್ಕೂಟಕ್ಕೆ ಸಿಕ್ಕಿದರೆ ಏನು ಏನು ಬೇಕಾದ್ರೂ ಆಗ್ತಿತ್ತು,
ಹ್ಞೂ ಹ್ಞೂ
ಏನು ಬೇಕಾದ್ರೂ ಆಗ್ತಿತ್ತು.
ಹ್ಞೂ
ಏನೂ ಮಾಡಲಿಕ್ಕಾಗಲ್ಲ, ಭಾಳ ಹತ್ರಕ್ಕೆ ಹೋಗಿದ್ದೀವಿ, ಸ್ವಲ್ಪ ಹಿನ್ನಡೆ ಆಗಿದೆ. ಮುಂದಿನ ದಿನದಲ್ಲಿ ನಾವು ಅವಕಾಶ ಇದೆ, ಆಸೆ ಇಟ್ಕೊಂಡು ಕೆಲಸ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಅವಕಾಶ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.